ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಚಾನೆಲ್ Life of Sahitya. ಇವತ್ತಿನ ಈವ್ನಿಂಗ್ ವ್ಲಾಗಿಗೆ ನಿಮ್ಗೆಲ್ಲರಿಗೂ ಸ್ವಾಗತನ ಕೊಡ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಯಾವ ತರ ಇದೆ ಏನು ಅಂತ ಲಾಸ್ಟ್ ಅಲ್ಲಿ ಕಮೆಂಟ್ ಮಾಡಬೇಕು, ಓಕೆನಾ?
ಈವ್ನಿಂಗ್ ಸ್ವಲ್ಪ ಹೊರಗೆ ಹೋಗಬೇಕಿತ್ತು, ಮನೆಗೆ ಹಾಲು ಮೊಸರೆಲ್ಲ ಬೇಕಲ್ವ, ಹಾಗಾಗಿ ಈವ್ನಿಂಗೇ ತೊಗೊಂಬಂದಿರ್ತೀನಿ. ಒಂದು ವಾಕ್ ಆದಂಗೆ ಆಗುತ್ತೆ, ಈ ಥರ ಹಾಲು ಮೊಸರು ತಂದಂಗೂ ಆಗುತ್ತೆ. ಬೆಳಿಗ್ಗೆ ಗಡಿಬಿಡಿಲಿ ಆಗೋದೇ ಇಲ್ಲ ತರೋಕ್ಕೆ, ಏಳೋದು ಬೇರೆ ಲೇಟು. ಹಾಗಾಗಿ ಫಸ್ಟ್ ಐಶುಗೆ ರೆಡಿ ಮಾಡಿಬಿಟ್ರೆ ನಾನು ಆರಾಮಾಗಿ ಆಮೇಲೆ ನಾನು ರೆಡಿ ಆಗ್ಬೋದು. ಅವಳಿಗೆ ಇವತ್ತು ಟಿ ವಿ ಹಾಕಿದ್ದೀನಿ, ಯಾಕೆಂದರೆ ಸಿಕ್ಕಾಪಟ್ಟೆ ಕೂದಲಲ್ಲಿ ಸಿಕ್ಕಿತ್ತು. ಟಿ ವಿ ಇಲ್ಲ ಅಂದರೆ ಆಗೋದೇ ಇಲ್ಲ. ಇಲ್ಲಾಂದರೆ ಬೇರೆ ಟಾಯ್ಸ್ ಏನಾದರೂ ಕೊಟ್ಟರೆ ಸುಮ್ಮನೆ ಆಟ ಆಡ್ತಿರ್ತಾಳೆ, ನಾನು ತಲೆ ಬಾಚ್ಬೋದು. ಇವತ್ತು ನಾನು ಸ್ವಲ್ಪ ಗಡಿಬಿಡಿಲಿದ್ದೆ, ಹಾಗಾಗಿ ಆಟಾಡಿಸ್ತಾ ಕತೆ ಹೇಳ್ತಾ ತಲೆ ಬಾಚೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಟಿ ವಿ ಆನ್ ಮಾಡಿದ್ದೆ. ಈ ಕರ್ಲಿ ಹೇರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸಿಕ್ಕು, ಎಷ್ಟು ಬಾಚಿದ್ರೂ ಆ ಸಿಕ್ಕಂತೂ ಹೋಗಲ್ಲ. ನಾನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಿಕ್ಕೆಲ್ಲ ತೆಗೆದು ನೀಟಾಗಿ ಬಾಚಿ ಒಂದು ಜುಟ್ಟು ಹಾಕಿದ್ರೆ, ಹಾಕಿದ ತಕ್ಷಣ ನಮ್ಮ ಐಶು ಅದನ್ನು ಕೆದ್ರಕೋಬೇಕು, ಆವಾಗಲೇ ಅವಳಿಗೆ ಸಮಾಧಾನ. ನೋಡಿ ಈ ಥರ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಸಿಕ್ ಮಾಡಿಕೊಂಡ್ರೆ ಅವಳಿಗೆ ನೆಮ್ಮದಿ. ಅದಕ್ಕೆ ಬೈತಾ ಇದ್ದೆ, ಐಶು ತಲೆ ಬಾಚಿದ ತಕ್ಷಣ ಹಾಳು ಮಾಡ್ಕೋತೀಯಲ್ಲ, ನಿಂಗೇನು ಅನಿಸಲ್ವಾ ಅಂತ ಕೇಳ್ತಾ ಇದ್ದೆ. ಏನಾಗಲ್ಲ ಬಿಡಮ್ಮ ಅಂತ ಹೇಳಿ ಈ ವೇಷದಲ್ಲಿ ಕೂತಿದ್ದಾಳೆ. ಟಿ ವಿ ನೋಡ್ತಾ ಇರಲಿ, ಆವಾಗ ನಾನು ಬೇಗ ರೆಡಿ ಆಗ್ಬೋದು, ಆಮೇಲೆ ಬೇಗ ಒಂದು ವಾಕ್ ಮಾಡ್ಕೊಂಬರೋಣ ಅಂತ ಇವಾಗ ರೆಡಿ ಆಗ್ತಾ ತಲೆ ಬಾಚೋದಕ್ಕೆ ನಂಗೆ ಸುಸ್ತಾಗೋಯ್ತು. ಇವಾಗ ನಾನು ರೆಡಿ ಆಗೋಣ. ಏನಿಲ್ಲ, ಲಿಪ್ ಕೇರಿಗೋಸ್ಕರ ಒಂದು ಲಿಪ್ ಬಾಮ್ನ ಹಚ್ಕೋತೀನಿ, ಅದು ಕೂಡ ಇವಾಗ ವ್ಯಾಸ್ಲಿನಿಗೆ ಶಿಫ್ಟ್ ಆಗಿಬಿಟ್ಟಿದ್ದೀನಿ. ಇವಾಗ ಸ್ಕಿನ್ ಕೇರಿಗೋಸ್ಕರ ಅಲೋವೆರಾ ಜೆಲ್, ಇದನ್ನು ಬಿಟ್ಟು ಬೇರೆ ಏನು ನನ್ನ ಸ್ಕಿನ್ನಿಗೆ ಹಚ್ಚಲ್ಲ. ಇದರಲ್ಲೇ ನನಗೆ ಸಾಕಾಯಿತು. ಪಿಂಪಲ್ ಮಾರ್ಕ್ ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ, ಒಂದೇ ಸತಿಗಲ್ಲ, ನಿಧಾನವಾಗಿ ಕಡಿಮೆ ಆಗುತ್ತೆ. ಆಮೇಲೆ ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಹಾಗಾಗಿ ಇದೊಂದೇ ಸಾಕು, ಬೇರೆ ಏನೂ ಬೇಡ ಅಂತ ಅನಿಸ್ಬಿಟ್ಟಿದೆ. ಈ ಒಂದೂವರೆ ವರ್ಷದಿಂದ ಅಥವಾ ಎರಡು ವರ್ಷನೇ ಆಯಿತು ಅಂದ್ಕೊಳ್ಳಿ, ಎರಡು ಮೂರು ವರ್ಷ ಆಗಿರ್ಬೋದು, ಮೇಕಪ್ಪೇ ಮಾಡ್ಕೊಳ್ಳಲ್ಲ. ನನಗೆ ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗಿದೆ. ಫಸ್ಟೆಲ್ಲ ಮೇಕಪ್ ಅಂದರೆ ಹುಚ್ಚು, ಸ್ಕಿನ್ ಕೇರ್ ಮಾಡ್ಕೊಳ್ಳೋದು, ಹೇರ್ ಕೇರ್ ಮಾಡ್ಕೊಳ್ಳೋದು ಆ ಥರ. ಬಟ್ ಇವಾಗ ಅದ್ರದ್ದೆಲ್ಲ ಇಂಟ್ರೆಸ್ಟ್ ಹೋಗಿದೆ. ಮತ್ತು ಯಾವಾಗ ಸ್ಟಾರ್ಟ್ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಇವಾಗ ಕುಂಕುಮ ಇಟ್ಕೋತಾ ಇದ್ದೀನಿ. ಸೊ ದೇವ್ರ ಹತ್ರ ಡೈಲಿ ಬೇಡ್ಕೊಂಡು ನನ್ನ ಆಸೆನ ಕುಂಕುಮನ ಪ್ರಸಾದನ ಇಟ್ಕೋತಾ ಇದ್ದೆ. ಇವತ್ತು ಸ್ವಲ್ಪ ವ್ಲಾಗೆಲ್ಲ ಮಾಡ್ತಾ ಇದ್ದೆಯಲ್ಲ, ವೀಡಿಯೋ ಎಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು ಲಿಪ್ ಟಿಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ಲಿಪ್ಸ್ಟಿಕ್ ಸಾಮಾನ್ಯ ಎಲ್ಲರೂ ಹೊರಗೆ ಹೋಗ್ತಾ ಹಚ್ಕೋತೀನಿ, ಬಿಟ್ಟರೆ ಮತ್ತು foundation, cream, baby cream, C C cream ಏನೂ ಹಚ್ಚಲ್ಲ. ಬಟ್ ಲಿಪ್ಸ್ಟಿಕ್ ಯಾಕೋ ಸ್ವಲ್ಪ ಇಂಟ್ರೆಸ್ಟಲ್ಲಿ ಇದೆ ಇನ್ನೂ, ಅದು ಯಾವಾಗ ನಿಲ್ಲಿಸ್ತೀನಿ ನನಗಂತೂ ಗೊತ್ತಿಲ್ಲ. ಸೊ ಇವಾಗ ರೆಡಿ ಆಯಿತು. ಆ್ಯಂಡ್ ನೀಟಾಗಿ ತಲೆ ಬಾಚ್ಕೊಂಬಿಟ್ರೆ ನನ್ನ ವಾಕಿಂಗ್ ಹೋಗೋಕ್ಕೆ ನಾನು ರೆಡಿ. ಅಥವಾ ಫಂಕ್ಷನಿಗೆ ಹೋಗೋದಾದ್ರೂ ನಂದು ಇದೇ ಲುಕ್ಕು, ಮನೇಲಿರೋದಾದ್ರು ಇದೇ ಲುಕ್ಕು. ಸ್ವಲ್ಪ ಹೇರ್ ಸ್ಟೈಲಲ್ಲಿ ಚೇಂಜ್ ಮಾಡ್ಕೋಬೋದು ಹೊರತು ಮೇಕಪ್ಪಲ್ಲಿ ಇದೆ ಅಂತಲೇ ಅನ್ಬೋದು. ಇದು ಮೇಕಪ್ ಅಂತಲೂ ಹೇಳೋಕ್ಕಾಗಲ್ಲ, ಸ್ಕಿನ್ ಕೇರ್ ಅಂತಲೇ ಅನ್ಬೋದು. ಸೊ ಇವಾಗ ಹೊರಗೆ ಹೋಗಿ ಬರೋಣ. ಅಷ್ಟೊತ್ತಿಗೆ ನಮ್ಮ ಐಶು ಡ್ಯಾನ್ಸ್ ಯಾವ ಥರ ಇತ್ತು ನೋಡ್ಕೊಂಬನ್ನಿ.
ಐಶುಗೆ ಹೊರಗೆ ಹೋಗೋದಂದರೆ ಖುಷಿ, ಅದಕ್ಕೆ ಆ ಥರ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಅಮ್ಮ ಹೊರಗೆ ಹೋಗೋಣ ಅಂತ ಒಂದು ರೌಂಡ್ ವಾಕಿಂಗ್ ಮಾಡಿ ಹೊರಗೆ ಹೋಗಿ ಬಂದು ತೊಗೊಂಬಂದಿದ್ದು ಬರೀ ಅನ್ಹೆಲ್ದಿ. ಸೊ ಇವಾಗ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ ಹೊರಗಡೆ ಫುಡ್ ಅಥವಾ ಬೇಕ್ರಿ ಐಟಮ್ನ ತಿನ್ನೋದು. ಇವತ್ತು ಐಶು ಕೇಳ್ತಾ ಇದ್ಲಮ್ಮ ಕೇಕ್ ಬೇಕು ಕೇಕ್ ಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನೇನು ಮಾಡಿದೆ, ಒಂದು ಕೇಕ್ ತೊಗೊಂಬಂದೆ, ಎರಡು ಪೀಸ್, ಅವಳಿಗೊಂದು ಪೀಸು ನನಗೊಂದು ಪೀಸು. ಅಮ್ಮ ಬೇಡ ಅಂತ ಅಂದ್ಲು. ಆಮೇಲೆ ಪಪ್ಸ್ನ ತೊಗೊಂಬಂದೆ. ಸೊ ಒಂದು ಕಾಲದಲ್ಲಿ daily cake puffs cake puffs ತಿಂದು ತಿಂದು ಈ ಥರ ಊದ್ಕೊಂಡಿದ್ದೀನಿ. ಹಾಗಾಗಿ ಇವಾಗಂತೂ ನಾನು ಸುಮ್ ತುಂಬ ತಿಂಗ್ಳಿಗೆ ಒಂದು ಸತಿನ ಎರಡು ಸತಿನ ಅಷ್ಟೇ ತಿನ್ನೋದು. ತುಂಬ ಅಂದರೆ ತುಂಬ ಕಡಿಮೆ ಮಾಡಿದ್ದೀನಿ ಜಂಕ್ ತಿನ್ನೋದು. ಹಾಗಾಗಿ ನಾಲ್ಕು ಕೆ ಜಿ ಇಳಿದಿದ್ದೀನಿ. ಯಾವ ಆ್ಯಂಗಲಿಂದನೂ ಗೊತ್ತಾಗಲ್ಲ ಕಡಿಮೆ ಆಗಿದ್ದೀನಿ ಅಂತ, ಬಟ್ ತೂಕದಲ್ಲಿ ಅಂತ ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ. ಹಾಗಾಗಿ ಜಂಕ್ನ ಆದಷ್ಟು ಕಡಿಮೆ ಮಾಡಬೇಕು ಅಂತಲೇ ನನ್ನ ತಲೆಯಲ್ಲಿರೋದು ಇವಾಗ. ಡಿನ್ನರಿಗೋಸ್ಕರ ನಾನು ಅವಲಕ್ಕಿ ಮಸಾಲ ಪಡ್ಡು ಮಾಡ್ತಾಯಿದ್ದೀನಿ. ಸೊ ದಪ್ಪ ಅವಲಕ್ಕಿನ ತೊಗೊಂಡು ಅದನ್ನು ಹೆಂಗೋ ಒಂದು ಮೂರು ನಾಲ್ಕು ಸತಿ ಚೆನ್ನಾಗಿ ವಾಶ್ ಮಾಡಬೇಕು. ಅದರಲ್ಲಿ ಧೂಳೆಲ್ಲ ಹೆವಿ ಇರುತ್ತಲ್ವ ಅವಲಕ್ಕಿಲಿ. ನಮ್ಮ ಐಶುನ ಬಂದಾಯಿತು, ನಾನು ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಕಳ್ಳಕೈ ಯಾವಾಗವಾಗ ಬರ್ತಾ ಇರತ್ತೆ. ಒಂದು ಕಪ್ ಅವಲಕ್ಕಿಗೆ ಅಷ್ಟೇ ನಾನು ರವೆನ ತೊಗೊಂಡಿದ್ದೀನಿ. ಇದು ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ. ನೀವು ಪ್ಯಾಕೆಟ್ ನೋಡಿರ್ಬೋದು, ರೋಸ್ಟೆಡ್ ರವೆ ಅಂತ ಇತ್ತಲ್ಲ, ಆ ತೊಗೊಂಡಿದ್ದೀನಿ. ಅಷ್ಟೇ ಮೊಸರು, ಹುಳಿ ಮಜ್ಜಿಗೆ ಏನಲ್ಲ, ಮಾಮೂಲಿ ಮೊಸರು. ಆಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಒಂಚೂರು ನೀರು ಬೇಕಂದರೆ ಅದಕ್ಕೆ ಆ್ಯಡ್ ಮಾಡ್ಬೋದು, ಸ್ವಲ್ಪ ತುಂಬ ಗಟ್ಟಿ ಅಂತ ಅನಿಸಿದ್ರೆ ನಿಮಗೆ. ಸೊ ನಮ್ಮ ಐಶು ನಾನು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ, ಇಲ್ಲಾಂದರೆ ನನ್ನ ಒಬ್ಳ ಹತ್ರ ಮಾತ್ರ ಅವಳು ಅಡುಗೆ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಇಬ್ಬರು ಸೇರಿ ಇವತ್ತಿನ ಡಿನ್ನರ್ನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಇದು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿಲಿ ಮಾಡಿ, ಅಂದರೆ ಮಿಕ್ಸ್ ಮಾಡಿ ಇಟ್ಕೊಂಡು ಇದು ಒಂದು ಟೆನ್ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ತನಕನೂ ನೆನೆಯೋಕ್ಕೆ ಬಿಟ್ಟರೆ ಒಳ್ಳೆಯದು. ರವೆ ಮೊಸರಲ್ಲೆಲ್ಲ ನೆನೆದ್ರೆ ಇನ್ನೂ ಅರಳುತ್ತೆ. ಆಮೇಲೆ ಮುಂದಿನ ಪ್ರೊಸೀಜರ್ನ ಮಾಡಬೇಕು. ಮೈಶೂರ್ಗೂ ಆಟ ಸ್ಟಾರ್ಟ್ ಆಯಿತು. ಅವಳಿಗೆ ಒಂದು ಬೌಲಲ್ಲಿ ನೀರು, ಒಂದು ಸ್ಪೂನ್ ರವೆ ಅಥವಾ ಏನು ಒಂಚೂರು ಗೋಧಿ ಹಿಟ್ಟು ಏನಾದರೂ ಹಾಕಿಕೊಟ್ರೆ ಅವಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ನಾನು ಇಲ್ಲಿ ಅಡುಗೆಗೆ ಏನೆಲ್ಲ ಬೇಕೋ ಅದನ್ನು ಮಾಡ್ಬೋದು. ನೋಡಿ, ಈರುಳ್ಳಿ ಸಿಪ್ಪೆ ಕೊಟ್ಟೆ, ಅದನ್ನು ಹಾಕಿ ಅಡುಗೆ ಮಾಡೋದು. ಮಕ್ಕಳನ್ನ ಹೀಗೆ ಎಂಗೇಜ್ ಮಾಡಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಈರುಳ್ಳಿಗೆ ನನಗೆ ಆಗೇ ಬರಲ್ಲ ಆಯಿತಾ. ನನಗೆ ಯಾವಾಗಲೂ ಈರುಳ್ಳಿ ಕಟ್ ಮಾಡಬೇಕಂದ್ರೆ ಕಣ್ಣಲ್ಲಿ ನೀರು ಸುರಿತಾ ಇರತ್ತೆ ದಳ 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 ಅಂತ. ಯಾಕೋ ಈರುಳ್ಳಿ ಮಾತ್ರ ನನ್ನ ಹಸ್ಬೆಂಡ್ ಇದ್ದರೆ ಅವ್ರ ಹತ್ರ ಹೆಲ್ಪ್ ಕೇಳ್ತೀನಿ, ಒಂದು ಸ್ವಲ್ಪ ಹೆಚ್ಚಿಕೊಡಿ ಅಂತ. ಇಲ್ಲ ನನ್ನ ತಮ್ಮ ಈರುಳ್ಳಿ ಹೆಚ್ಚಿಕೊಡೋದ್ರಲ್ಲಿ ನಂಬರ್ ಒನ್ ಅವನೇ ಯಾವಾಗಲೂ. ಬಟ್ ಅವರಿಬ್ಬರೂ ಇರಲಿಲ್ಲ, ನಾನೇ ಹೆಚ್ಚಬೇಕಾಗೋ ಪರಿಸ್ಥಿತಿ ಬಂತು. ಈ ರೇಂಜಿಗೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಮಸ್ತಾ ಇದ್ದೀನಿ, ಅವಲಕ್ಕಿ ಅವಲಕ್ಕಿ ಬಾಯಿ ಬಾಯಿಗೆ ಸಿಗಬಾರ್ದು ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಕಲರ್ಫುಲ್ ತರಕಾರಿನ ಹಾಕ್ತೀನಿ, ಶುಂಠಿ, ಈರುಳ್ಳಿ, ಕ್ಯಾರೆಟು, ಹಾಗೆ ಕ್ಯಾಪ್ಸಿಕಮ್ನು ಕೂಡ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಎಕ್ಸ್ಟ್ರಾ ತರಕಾರಿ ಬೇಕಂದ್ರೂ ಹಾಕ್ಕೋಬೋದು. ನಾನು ಇವತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗಾಗಿ ತರಕಾರಿ ಅಷ್ಟನ್ನೇ ತಗೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ನಿಮಗೆ ಪಡ್ಡು ಕನ್ಸಿಸ್ಟೆನ್ಸಿ ಗೊತ್ತಲ್ವಾ, ಅಷ್ಟು ನೀರನ್ನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಕೂಡ ನಾನು ಟೆನ್ ಮಿನಿಟ್ಸ್ನ ಬಿಡ್ತೀನಿ ನೆನೆಯೋಕ್ಕೆ ತರಕಾರಿ ಜೊತೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ತುಂಬ ತರಕಾರಿ ಕಲರ್ಫುಲ್ಲಾಗಿ ಕಾಣುತ್ತೆ ಆ್ಯಂಡ್ ಹೆಲ್ದಿ ಕೂಡ ಹೌದು. ಮಕ್ಕಳ ಲಂಚ್ಗಾಗಿರ್ಬೋದು, ಡಿನ್ನರಿಗಾಗಿರ್ಬೋದು, ಬ್ರೇಕ್ಫಾಸ್ಟಿಗಾಗಿರ್ಬೋದು ಆರಾಮಾಗಿ ನೀವು ಮಾಡ್ಕೋಬೋದು. ನಮ್ಮ ಐಶು ನೋಡಿ ಯಾವ ರೇಂಜಿಗೆ ಆಟ ಆಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಸ್ಪೂನು ರವೆ ಕೊಟ್ಟರೆ ಸಾಕು ಆಟಾಡ್ಬೋದು. ಆ ಸ್ಲ್ಯಾಬ್ ಕೂಡ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಅದೇ ಸಿಂಕಲ್ಲಿ ಐಶು ಕೈ ಕಾಲನ್ನ ತೊಳಸ್ಬಿಟ್ಟು ಬೇರೆ ಬಟ್ಟೆ ಒಂದು ಹಾಕ್ಬಿಟ್ರೆ ಆಯಿತು. ನೆಲದಲ್ಲಿ ಕೂರಿಸಿದ್ರೆ ಏನು ಗೊತ್ತಾ, ಇಡೀ ಮನೆ ತುಂಬ ಮಾಡ್ತಾರೆ. ಈ ಥರ ಕಟ್ಟೆ ಮೇಲೆ ಕೂರಿಸ್ಬಿಟ್ರೆ ಅಲ್ಲೇ ಕೂತ್ಕೊಂಡು ಅಷ್ಟೇ ಜಾಗ ಗಲೀಜಾಗತ್ತೆ. ಕ್ಲೀನ್ ಮಾಡೋಕ್ಕೂ ಈಸಿ ಆ್ಯಂಡ್ ವೆರೈಟಿ ವೆರೈಟಿ ಗೇಮ್ನ ಆಡ್ತಾಳೆ. ನಂದು ಅಡುಗೆ ಆಗೋ ತನಕನೂ ಅವಳು ಆಟ ಆಡ್ತಾನೆ ಇರ್ತಾಳೆ. ಇವಾಗ ಪಡ್ಡು ಮಾಡ್ಕೊಳ್ಳೋಣ. ಮಾಮೂಲಿ ಪಡ್ಡು ಮಾಡೋ ತವಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಈ ಹಿಟ್ಟನ್ನ ಹಾಕೋದು. ಆಮೇಲೆ ಪೇಷನ್ಸಿಂದ ಇದನ್ನು ಬೇಯಿಸಬೇಕು. ಸಿಕ್ಕಾಪಟ್ಟೆ ನಿಧಾನ ಬೇಯೋದು. ಚೆನ್ನಾಗಿ ಎರಡು ಸೈಡು ಈ ಥರ ರೋಸ್ಟ್ ಆಗಿ ಚೆನ್ನಾಗಿ ಬೆಂದರೆ ನಮ್ಮ ಪಡ್ಡು ರೆಡಿ ಆಗುತ್ತೆ. ಸ್ವಲ್ಪ ನಿಧಾನ ಬೇಯೋದು. ಅವಲಕ್ಕಿದ್ದು ಏನೇ ಮಾಡಿ ರೊಟ್ಟಿ ಮಾಡಿದ್ರು ಅದು ನಿಧಾನನೇ ಬೇಯೋದು, ದೋಸೆ ಮಾಡಿದ್ರು ನಿಧಾನನೇ ಬೇಯೋದು. ಬಟ್ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟಿ ಕೂಡ ಇರುತ್ತೆ. ನೋಡಿ ದೋಸೆ ಥರನೂ ಹಾಕಿದ್ದೀನಿ, ಥರನೂ ಹಾಕಿದ್ದೀನಿ, ಯಾಕಂದರೆ ಬೇಗ ಆಗಲಿ ಅಂತ. ಯಾರು ಒಲೆ ಮುಂದೆ ಎಷ್ಟು ತುಂಬ ಹೊತ್ತು ನಿಲ್ತಾರೆ ಅಂತ ಹೇಳಿಬಿಟ್ಟು ಎರಡು ತವ ಇಟ್ಕೊಂಡು ಒಂದ್ರಲ್ಲಿ ದೋಸೆ ಥರ ಹಾಕೋದು, ಒಂದ್ರಲ್ಲಿ ಪಡ್ಡು ಥರ ಮಾಡೋದು, ಅಲ್ಲಿಗೆ ಬೇಗ ಆಗಿಬಿಡುತ್ತೆ. ಆ್ಯಂಡ್ ಇದಕ್ಕೆ ಸಿಂಪಲ್ ಚಟ್ನಿ ಮಾಡಿದ್ದೀನಿ. ಇದು ನಾನು ಯೂಟ್ಯೂಬ್ ಶಾರ್ಟ್ಸ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಈ ರೆಸಿಪಿ ಯಾವ ಥರ ಮಾಡೋದು ಅಂತ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಮಸ್ ಅವಲಕ್ಕಿ ಮಸಾಲ ಅಥವಾ ಅವಲಕ್ಕಿ ತರಕಾರಿ ಪಡ್ಡು ಮಾಡಿದ್ದೀನಲ್ಲ, ಅದಕ್ಕೆ ಸಿಂಪಲ್ ಚಟ್ನಿ ಮಾಡಬೇಕು. ಚಟ್ನಿನೂ ನಾವು ಗರಮಾಗಿ ಮಾಡಿದರೆ ಎರಡು ಹೆವಿ ಮುಖಕ್ಕೆ ಹೊಡೆಯುತ್ತೆ. ಹಾಗಾಗಿ ಸಿಂಪಲ್ ಚಟ್ನಿ ಆ್ಯಂಡ್ ಕಲರ್ಫುಲ್ ಅಥವಾ ತರಕಾರಿ ಮಸಾಲ ಹಾಕಿ ಮಾಡಿರುವಂಥ ಪಡ್ಡು ರೆಡಿಯಾಗಿದೆ. ಮಾ ತಿನ್ನೋದೊಂದೇ ಬಾಕಿ, ಬೇಗ ಹೊಟ್ಟೆ ತುಂಬುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೂ ಇದು ಆರಾಮಾಗಿ ಯು ಈ ತಿಂಡಿನ ಮಾಡ್ಕೋಬೋದು. ಯಾಕೆಂದರೆ ನಾಲ್ಕು ಪಡ್ಡು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬಿಡುತ್ತೆ. ಹಾಗಾಗಿ ಇದು ವೆಯ್ಟ್ ಲಾಸ್ ಮಾಡೋರ್ಗೂ ಇದು ಯೂಸ್ಫುಲ್ ಅಂತಲೇ ಅನ್ಬೋದು. ನನಗೆ ಯಾವಾಗಲೂ ಜಾಸ್ತಿ ತರಕಾರಿ, ಸೊಪ್ಪು, ಕಾಳುಗಳು ಹಾಕಿ ಮಾಡುವ ಅಡುಗೆಗಳೇ ತುಂಬ ಇಷ್ಟ. ಹಾಗಾಗಿ ಇದೇ ಥರ ರೆಸಿಪೀಸ್ ನಾನು ಮಾಡ್ತಾಯಿರ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿರ್ತೀನಿ. ನೀವು ಮನೇಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈಗ ನಾನು ಮತ್ತು ಐಶು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡಿದ್ರೆ ಇವತ್ತಿನ ಡಿನ್ನರ್ ಕತೆ ಮುಗಿಯುತ್ತೆ. ಆಮೇಲೆ ಬಿಗ್ ಬಾಸ್ ನೋಡಬೇಕು. ಹಾಗಾಗಿ ಬೇಗ ಬೇಗ ಊಟ ಮಾಡಿ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ಇನ್ನು ಬಿಗ್ ಬಾಸ್ ನೋಡೋದು, ಆಮೇಲೆ ಮಲಗೋದು ಅಷ್ಟೇ ನಮ್ಮ ಕೆಲಸ.
ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅನ್ಕೊಂಡೆ. ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು, ಬಿಗ್ ಬಾಸ್ ನೋಡೋದು ಮಲಗೋದು ಅಷ್ಟೇ ಕೆಲಸ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು, ರೆಸಿಪಿ ಇಷ್ಟ ಆಯ್ತು ಅಂತ ಭಾವಿಸ್ತಾ ನಾನು ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.